ಈ ಹಿಂದೆ ಏನು ರಾಯಚೂರಿನಲ್ಲಿ ಒಂದು ಅವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ, ಅಂಗನವಾಡಿಗಳ ವಿರುದ್ಧ ಅಂಗನವಾಡಿಯಲ್ಲಿ ಅವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ ಒಂದು ಸುದ್ದಿ ಮಾಡಲಾಗಿತ್ತು. ಅದರ ಇಂಪ್ಯಾಕ್ಟ್ ಈಗ ಕಾಣಿಸ್ತಾ ಇರುವಂತದ್ದು. ಜನತಾ ನ್ಯೂಸ್ ವರದಿಗೆ ಬಿಗ್ ಬಿಗ್ ಇಂಪ್ಯಾಕ್ಟ್. ನಿನ್ನೆ ತಾನೇ ಅಂಗನವಾಡಿ ಅವ್ಯವಸ್ಥೆ ಬಗ್ಗೆ ಸುದ್ದಿ ಮಾಡಲಾಗಿತ್ತು. ಜನತಾ ನ್ಯೂಸ್ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಅಂಗನವಾಡಿ ಮೇಲ್ವಿಚಾರಕಿ ಜಯಶ್ರೀ ಪಾಟೀಲ್ ಭೇಟಿ ನೀಡಿದ್ದಾರೆ. ಸಿಡಿಪಿಒ ನಾಗರತ್ನ ನಾಯಕ್ ಅವರ ಆದೇಶದ ಮೇರೆಗೆ ಈ ಒಂದು ಭೇಟಿ ಮಾಡಲಾಗಿದೆ. ನಾಗರಹಾಳದ 24 ಮಕ್ಕಳು ಹಾಜರಿರುವಂತಹ ಈ ಒಂದು ಅಂಗನವಾಡಿ ಲಿಂಗಸಗೂರು ತಾಲೂಕಿನ ನಾಗರಹಾಳ ಗ್ರಾಮ ಕೇಂದ್ರಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿ ಕರೆಂಟ್ ಇಲ್ಲ, ಸಿಂಟೆಕ್ಸ್ ಇದ್ರೂ ಕುಡಿಯಲು ನೀರಿಲ್ಲ. ನಿನ್ನೆ ತಾನೇ ಅಂಗನವಾಡಿ ಅವ್ಯವಸ್ಥೆ ಬಗ್ಗೆ ಸುದ್ದಿ ಮಾಡಲಾಗಿತ್ತು. ಜನತಾ ನ್ಯೂಸ್ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಅಂಗನವಾಡಿಗೆ ಮೇಲ್ವಿಚಾರಕಿ ಜಯಶ್ರೀ ಪಡಿಯೊಂದರಲ್ಲಿ ಅವ್ಯವಸ್ಥೆ ರಾರಾಜಿಸ್ತಿದೆ ಅಂತ ಹೇಳಿ ನಿನ್ನೆ ಒಂದು ಸುದ್ದಿ ಮಾಡಲಾಗಿತ್ತು ಜನತಾ ನ್ಯೂಸ್ ಪರವಾಗಿ. ಅದರ ಇಂಪ್ಯಾಕ್ಟ್ ಈಗ ಕಾಣಿಸ್ತಾ ಇದೆ, ಬಿಗ್ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಅದಕ್ಕೆ ಪಿಡಿಒ ಅವರನ್ನ ಕೂಡ ಸಂಪರ್ಕಿಸಲಾಗಿತ್ತು. ಅವರು ಹೇಳಿರುವ ಪ್ರಕಾರ ಯಾವುದೇ ಅವ್ಯವಸ್ಥೆ ಇಲ್ಲ, ಎಲ್ಲ ಸೌಕರ್ಯಗಳನ್ನ ನೀಡಲಾಗಿದೆ ಅಂತ ಹೇಳಿದ್ರು. ಆದ್ರೆ ಈಗ ನಿನ್ನೆ ಜಯಶ್ರೀ ಇವರು ಅಲ್ಲಿಗೆ ಭೇಟಿ ನೀಡಿದ್ದಾರೆ. ಅಂಗನವಾಡಿ ಮೇಲ್ವಿಚಾರಕಿ ಜಯಶ್ರೀ ಪಾಟೀಲ್ ಅವರು ಭೇಟಿ ನೀಡಿ ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮುಂದೆ ಇಲ್ಲಿ ಯಾವ ಅವ್ಯವಸ್ಥೆಯೂ ಆಗದಂತೆ ಎಲ್ಲಾ ಸೌಕರ್ಯಗಳನ್ನ ಒದಗಿಸುವಂತೆ ಭರವಸೆಯನ್ನ ನೀಡಿದ್ದಾರೆ. ಇನ್ನೊಂದು 10-15 ದಿನಗಳಲ್ಲಿ ಶೌಚಾಲಯದ ವ್ಯವಸ್ಥೆಯನ್ನ ನೀಡಲಾಗುತ್ತೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗತ್ತೆ, ಎಲ್ಲಾ ಅವ್ಯವಸ್ಥೆಗಳನ್ನ ಸರಿಪಡಿಸಲಾಗತ್ತೆ ಅಂತ ಹೇಳಿ ಒಂದು ಭರವಸೆಯನ್ನ ನೀಡಿದ್ದಾರೆ. ಅಲ್ಲಿ ಏನು ನಾಗರಹಾಳದ 24 ಮಕ್ಕಳನ್ನ ಹೊಂದಿರುವಂತ ಈ ಒಂದು ಅಂಗನವಾಡಿಯಲ್ಲಿ ಕರೆಂಟ್ ಇರಲಿಲ್ಲ, ಕುಡಿಯೋದಕ್ಕೆ ನೀರಿರ್ಲಿಲ್ಲ, ಬೇಕಾಗಿರುವಂತಹ ಶೌಚಾಲಯ ಇರಲಿಲ್ಲ. ಈ ರೀತಿಯ ಮೂಲ ಸೌಕರ್ಯಗಳಿಂದ ಮಕ್ಕಳು ವಂಚಿತರಾಗಿದ್ರು. ಇದಕ್ಕೆ ಪೋಷಕರು ಭಾರಿ ಏನು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಈಗ ಪೂರಕವಾಗಿ ಅಲ್ಲಿನ ಅವ್ಯವಸ್ಥೆಯನ್ನ ಪ್ರಶ್ನಿಸಿ ಈಗ ಅಂಗನವಾಡಿಯ ಮೇಲ್ವಿಚಾರಕಿಯಾದಂತಹ ಜಯಶ್ರೀ ಪಾಟೀಲ್ ಅವರು ಅಲ್ಲಿಗೆ ಭೇಟಿ ನೀಡಿದ್ದಾರೆ. ಏನು ಸಿಡಿಪಿಒ ನಾಗರತ್ನ ನಾಯಕ್ ಅವರು ಆದೇಶವನ್ನ ಹೊರಡಿಸಿದ್ರು. ಆ ಆದೇಶದ ಮೇರೆಗೆ ಈಗ ಜಯಶ್ರೀ ಪಾಟೀಲ್ ಅವರು ಈ ಅಂಗನವಾಡಿಗೆ ಭೇಟಿ ನೀಡಿ ಎಲ್ಲಾ ಪರಿಶೀಲನೆಗಳನ್ನ ನಡೆಸಿದ್ದಾರೆ.
ಇವತ್ತೇನು ಮೇಡಮ್ ಈಗ ನೀವು ಬಂದಿರೋದು?
ನಾವು ಬಂದು ವಿಸಿಟ್ ಮಾಡಿದ್ದೀವಿ ಸರ. ಕೆಲವು ಸಮಸ್ಯೆಗಳು ಇದಾವೆ ರೀ ಸರ. ಈ ಮೊದಲು ನಾನು ಮುಂಚೆ ಗೊತ್ತಿತ್ತು, ಆದರೂ ಪಂಚಾಯತಿಗೆ ನಾವು ತಿಳಿಸಿದ್ದೀವಿ, ಮೌಖಿಕವಾಗಿ ತಿಳಿಸಿದ್ದೀವಿ. ಈ ಹಿಂದಿನವರು ಅವರು ಕೂಡ ಲೆಟರ್ ಕರೆಸ್ಪಾಂಡಿಂಗ್ ಮಾಡಿದ್ದಾರೆ, ಅವರು ಮಾಡ್ತೀವಂತ ಭರವಸೆ ಕೊಟ್ಟಿದ್ದಾರೆ ಸರ್. ಆದಷ್ಟು ಬೇಗ ನಾವು ಕೂಡ ಮತ್ತೊಮ್ಮೆ ಅವ್ರನ್ನ ಭೇಟಿ ಮಾಡಿ ಮತ್ತೊಮ್ಮೆ ನಾವು ಅದನ್ನು ಇದು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡಕ್ಕೆ ಮತ್ತೊಮ್ಮೆ ಅವ್ರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀನಿ ಸರ್. ನಾನು PDO ಸರ್ಗೆ ಕೊಟ್ಟು ಹಾಗೆ ಅದೇ ರೀತಿ ನಮ್ಮ ಮೇಡಮ್ ಅವ್ರಿಗೆ ಕೂಡ, ಅಂದರೆ CDPO madam ಅವರಿಗೆ ಕೂಡ ಅವ್ರ ಗಮನಕ್ಕೆ ತೊಗೊಂಬಂದು ನಾವು ನಮ್ಮ ಇಲಾಖೆಯಲ್ಲಿ ಯಾವ್ದಾರ ಯೋಜನೆಗಳು ಅಥವಾ ಯಾವ್ದಾರ ಅನುದಾನದಲ್ಲಿ ಮಾಡೋಕ್ಕೆ ಸಾಧ್ಯನಾ ಅಂತಂದು ಆದಷ್ಟು ಬೇಗ ನಾವು 15-20 ದಿನದೊಳಗೆ ಮಾಡಿಸೋ ಪ್ರಯತ್ನ ಮಾಡ್ತೀವಿ ಸರ್.
ಮೇಡಮ್, ನಿಮ್ಮ ವ್ಯಾಪ್ತಿಗೆ ಎಷ್ಟು ಅಂಗನವಾಡಿ?
ಇಲ್ಲಿ ನಾಗರಾಳ ಗ್ರಾಮದಲ್ಲಿ ನಾಗರಾಳ ಪಂಚಾಯತ್ ವ್ಯಾಪ್ತಿ ಬರುವಂಥ 6 ಕೇಂದ್ರಗಳು ಬರ್ತಾ ಇರುತ್ತೆ ಸರ್. 4 ಕೇಂದ್ರಗಳು ಸ್ವಂತ ಇದಾವೆ, 2 ಕೇಂದ್ರಗಳು ಇತರೆ ಕಟ್ಟಡದಲ್ಲಿ ನಡೀತಾ ಇದ್ದಾವೆ. ಇತರೆ ಕಟ್ಟಡಗಳ ನಡುವೆ ಶೌಚಾಲಯಗಳು ಇಲ್ಲ ಸರ್. ನೀರಿನ ಸೌಲಭ್ಯಗಳನ್ನು ಕೂಡ ಇಲ್ಲ. ಇಲ್ಲಿ ಫಿಲ್ಟರ್ ನೀರಿನ ಸೌಲಭ್ಯ ಇಲ್ಲ ಸರ್. ಫಿಲ್ಟರ್ ನೀರನ್ನು ಹೊರಗಡೆ ತರ್ತಾರೆ ನಮ್ಮ ಅಂಗನವಾಡಿ ಸಹಾಯಕರು, ಹೊರಗಡೆ ಒಂದೊಂದು ಬಾಟ್ಲಿ ತೊಗೊಂಡು ಬರ್ತಾರೆ ಸರ್, ಮಕ್ಕಳಿಗೆ ಆರೋಗ್ಯಕ್ಕೆ ಅನುಕೂಲ ಆಗಲಿ ಅಂತಂದು. ಇದು ಇವತ್ತು ಮಾತ್ರ ಈ ಕೇಂದ್ರ ನಾಗರಾಳ್ 1ನೇ ಕೇಂದ್ರಕ್ಕೆ ಇವತ್ತು ಬಂದಿದೆ ಸರ್ ನೀರದು. ಬೆಳಗ್ಗೆ ಏನೋ 6 ಗಂಟೆಗೇನೋ ಬಿಟ್ಟಾರೆ, ಜೋರು ಬಿಟ್ಟಾರೆ, ಹಿಂಗಾಗಿ ನಮ್ಮ ಸಿಂಟೆಕ್ಸ್ ತುಂಬಿದೆ ಅಂತ ನಮ್ಮ ಸಹಾಯಕಿ ಹೇಳಿದ್ರಿ ಸರ್. ಈ ದಿನ ಆದರೂ ಅವ್ರು ಹೊರಗಡೆನೇ ತೊಗೊಂಡ್ಬರ್ತಾರೆ ಸರ್.
PDO ಅವ್ರು ಹೇಳ್ತಾರೆ, ನಾವು ಪ್ರತಿ 6 ಅಂಗನವಾಡಿ ಕೇಂದ್ರಗಳಿಗೆ ಶುದ್ಧ ಕುಡಿಯುವ ನೀರು ಕೊಟ್ಟಿದ್ದೀವಿ, 24x7 ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಸರ್ ಅದು ಇನ್ನು ಕೆಲವು ಕೇಂದ್ರಕ್ಕೆ ಕಲೆಕ್ಷನ್ ಆಗಿಲ್ಲ ಸರ್, ಕಲೆಕ್ಷನ್ ಕೊಟ್ಟಿಲ್ಲ ಸರ್. ಕೊಡ್ರಿ ಅಂತ ನಾವು ಕೂಡ ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ಅವ್ರಿಗೆ ಹೇಳ್ತಿದ್ದಾರೆ ಸರ್, ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್ ಅವರು ಕೂಡ.
ಇಲ್ಲ, ಇದು ನಿಜನಾ ಸುಳ್ಳ ಅಂತ?
ಇಲ್ಲ ಸರ್, ಎಲ್ಲ ಕೇಂದ್ರಕ್ಕೆ ಇಲ್ಲ ಸರ್. ಈ ಕೇಂದ್ರ ಕಲೆಕ್ಷನ್ ಇದೆ, ಬಟ್ ನೀರು ಬರ್ತಿಲ್ಲ, ನೀರು ಬರ್ತಿಲ್ಲ ಸರ್. ಅದೊಂದು ಸಮಸ್ಯೆ.
ಆಮೇಲೆ
ಕಲೆಕ್ಷನ್ ಇದಾವ್ರಿ, ಬಟ್ ನೀರು ಬರ್ತಿಲ್ಲ ಅಲ್ಲಿ.
ಈಗ ಒಟ್ಟು 6 ಅಂಗನವಾಡಿ ಕೇಂದ್ರಗಳಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿಗೆ ಶೌಚಾಲಯಗಳಿದ್ದಾವೆ?
ಹಾಂ, 2 ಅಂಗನವಾಡಿ ಕೇಂದ್ರಗಳಿಗೆ ಶೌಚಾಲಯ ಇದಾವೆ ಸರ್.
ಮಿಕ್ಕ 4 ಅಂಗನವಾಡಿಗಳಿಗೆ ಇಲ್ಲ.
ಇಲ್ಲ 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 ಸರ್, ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು ನಾವು ಮನವಿ ಪತ್ರನ ಕೊಟ್ಟಿದ್ದೀವಿ. EO sir ನಮ್ಮ ಗಮನಕ್ಕೆ ತೊಗೊಂಡು ಬರ್ರಿ, ನಮ್ಮ ಎಲ್ಲ ನಮಗೆ ನಾವು ನೀವು ಲೆಟ್ರ್ ಕೊಡ್ರಿ ಅಂತ ಹೇಳ್ಯಾರ ಸರ್. ಅವ್ರಿಗೂ ಕೂಡ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.
ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವೀರೇಶ್ ಅವರು ನೀಡಿದ್ದಾರೆ. ವೀರೇಶ್, ಏನು ನಾಗರಹಾಳದಲ್ಲಿರುವಂತಹ ಈ ಒಂದು ಅಂಗನವಾಡಿ ಅವ್ಯವಸ್ಥೆಗಳಿಂದ ಕೂಡಿತ್ತು. ಬೇಕಾಗಿರುವಂತಹ ಮೂಲ ಸೌಕರ್ಯಗಳು ಅಂದ್ರೆ ಕುಡಿಯುವ ನೀರು, ಶೌಚಾಲಯ, ಕರೆಂಟ್, ಈ ಯಾವ ವ್ಯವಸ್ಥೆಗಳು ಅಲ್ಲಿ ಸರಿಯಾಗಿ ಇರಲಿಲ್ಲ. ಇದರ ಪ್ರಕಾರವಾಗಿ ನಿನ್ನೆ ಸುದ್ದಿಯೊಂದನ್ನ ಮಾಡಿದ್ವಿ, PDO ಅವರನ್ನ ಕೂಡ ಸಂಪರ್ಕಿಸಿದ್ವಿ. ಆದ್ರೆ ಅವರು ಹೇಳೋ ಪ್ರಕಾರ ಯಾವುದು ಅವ್ಯವಸ್ಥೆಗಳಿಲ್ಲ ಅಂತ ಹೇಳಿ ಹೇಳಿದ್ರು, ಎಲ್ಲ ಸೌಕರ್ಯಗಳನ್ನ ನೀಡಿದ್ವಿ ಅಂತ ಹೇಳಿದ್ರು. ಆದ್ರೆ ಈಗ ಮೇಲ್ವಿಚಾರಕಿ ಅಲ್ಲಿಗೆ ಬಂದು ಈ ಎಲ್ಲ ವಿವರಗಳನ್ನ ಪಡೆದುಕೊಂಡು ವರದಿ ಮಾಡಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ
ಹೌದು ಸುನಿಧಿ, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ನಾಗರಾಳ ಗ್ರಾಮದ ಅಂಗನವಾಡಿ ಕೇಂದ್ರ ಒಂದರ ಮೂಲಭೂತ ಸೌಲಭ್ಯಗಳ ಮರೀಚಿಕೆಯಾದಂತಹ ವಿಸ್ತೃತವಾದ ವರದಿಯನ್ನ ಜನತಾ ವಾಹಿನಿ ಗುರುವಾರ ದಿನ ವಿಸ್ತೃತವಾಗಿ ಬಿತ್ತರಿಸಿತ್ತು. ಫ್ಯಾನ್ ಇದೆ, ಕರೆಂಟ್ ಇಲ್ಲ, ಸಿಂಟೆಕ್ಸ್ ಇದೆ, ಕುಡಿಯೋ ನೀರಿಲ್ಲ ಎಂಬ ಶೀರ್ಷಿಕೆ ಅಡಿಯಲ್ಲಿ 24 ಮಕ್ಕಳಿರ್ತಕ್ಕಂಥ ಅಂಗನವಾಡಿಯ ವರದಿಯನ್ನ ಬಿತ್ತರಿಸಿತ್ತು. ಜವಾಬ್ದಾರಿತ ಸಂಸ್ಥೆಯಾಗಿ ಒಂದು ಸಮಸ್ಯೆ ಅಂತ ಬಂದಲ್ಲಿ ಜನತಾ ವಾಹಿನಿ ಅದನ್ನ ಎತ್ತಿ ತೋರಿಸುವಂತದ್ದು, ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡಿತ್ತು ಅಲ್ಲಿನ ಸಮಸ್ಯೆಗಳನ್ನ. ಈ ಸಮಸ್ಯೆಯನ್ನ ಆಧರಿಸಿ ಸುದ್ದಿಯನ್ನ ಪರಿಗಣನೆಗೆ ತೆಗೆದುಕೊಂಡು ಈಗ ತಾಲೂಕಿನ CDP ಅವರ ನಾಗರತ್ನವರ ಆದೇಶದ ಮೇರೆಗೆ ಮೇಲ್ವಿಚಾರಕಿಯರಾದಂತ ಜಯಶ್ರೀ ಪಾಟೀಲ್ ಅವರು ಅಂಗನವಾಡಿ ಕೇಂದ್ರ ಒಂದಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇವತ್ತು ಅಲ್ಲಿ ಅವರಿಗೆ ಮುಖ್ಯವಾಗಿ ಕಂಡು ಬಂದಿದ್ದು ಈ ಕ್ಷಣಕ್ಕೆ ಈಗ ಕೂಡ ಅಲ್ಲಿ ಕುಡಿಯಕ್ ನೀರು ಇಂದು ಬೆಳಗ್ಗೆ ಬಿಟ್ರೆ 2 ವರ್ಷಗಳಿಂದ ಇಲ್ಲಿವರೆಗೂ ನೀರೇ ಇರಲಿಲ್ಲ ಅಲ್ಲಿ. ಆಮೇಲೆ ಇಲ್ಲಿನ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರವೀಣ್ ಪಾಟೀಲ್ ಅವರು, ನಾವು 24x7 ಆ ಗ್ರಾಮದಲ್ಲಿರ್ತಕ್ಕಂಥ 6 ಅಂಗನವಾಡಿ ಕೇಂದ್ರಗಳಿಗೆ 24x7 ಶುದ್ಧ ನೀರನ್ನು ಕೊಟ್ಟಿದ್ದೀವಿ, ಯಾವುದೇ ಸಮಸ್ಯೆಗಳಿಲ್ಲ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಏನ್ ಹೇಳ್ತಾರೆ ಈಗ PDO Patil ಅವರು? ಅದೇ ಆ ಒಂದು ಆಗಿದೆ ಜನತಾ ವಾಹಿನಿಯಿಂದ. ಈಗ ಸದ್ಯಕ್ಕೆ ಈ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಕೂಡ ಬಂದು ಅಂಗನವಾಡಿ ಕೇಂದ್ರದಲ್ಲಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈಗ ಜಯಶ್ರೀ ಅವರು ಹೇಳೋ ಪ್ರಕಾರ ಒಂದು 15-20 ದಿನಗಳಲ್ಲಿ ಶೌಚಾಲಯ ಮತ್ತು ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಕರೆಂಟ್ ಎಲ್ಲದನ್ನು ಸರಿಪಡಿಸಿ ಅದನ್ನ ಯಾವುದೇ ಸಮಸ್ಯೆ ಆಗದಾಗೆ ನೋಡ್ಕೊಂಡು ಹೋಗ್ಲಾಗ್ತಿದೆ ಅಂತೇಳಿ ಹೇಳಿದ್ದಾರೆ ಸುನಿಧಿ.
ಧನ್ಯವಾದಗಳು ವೀರೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.